ಹಾಂ,
ತುಂಬಿತ್ನಾ ಬಿಡು.
ಏನು ಹಿಂಗೆ ಮಲ್ಗೈತೆ ಇದು?
ಹಾಂ, ಅದೇನೆ.
ಇದೆ ನಾವು
ಅಫ್ಸೋಸ್ಕರ.
ಆರಾಮಾಗಿ ಮಲಗೈತೆ ನೋಡ್ರಿ. ಏ ಅಲ್ಲೆಲ್ಲ ಕಣ, ಇಲ್ಲಿ
ನೋಡಿ, ಗೊತ್ತಾಯ್ತು. ಬರೋಣ ಹಂಗಾಕ್ಷಣ ಮೇಡಮ್.
ಹಿಡ್ಬಿಡೋಣ.
ಕೊಟ್ಟಿದ್ದು ಹಿಂಗೆ ಬಿಟ್ಟು ಪಿಲ್ಪಿತಿಂದಿ.
ಹಿಡ್ಕೊಬಿಟ್ರಣ. ಹಿಡ್ಕೊಂಡು ಬಿಟ್ಕೊಂಡು ಎಲ್ಲರ ದೇವ್ರೇನಪ್ಪ ಕಾಪಾಡು ಅಂತ ಮನೆ ತಾವು ಭಯ ಬಂದ್ಬಿಟ್ಟೆ ನನಗೆ.
ಅಂತ.
ಇಲ್ಲ. ಅದು ಸ್ನೇಹಿತರೆ, ಈಗ ನಾನು ನೋಡಿದೆ, ಮೇಲಿಂದ ನೋಡಿದೆ ಒಂದು ಟೈಲ್ಸ್ ಕಲ್ಲು. ಟೈಲ್ಸ್ ಕಲ್ ಮೇಲೆ ಹೆಂಗೆ ಮಲಗಿದೆ ಅಂತ ಅಂದರೆ ಎಡೆ ಬಿಚ್ಕೊಂಡು ಆರಾಮಾಗಿ ಮಲಗಿದೆ. ತುಂಬ ಜನ ಸೀನಿಯರ್ಸ್ ಇರ್ತೀರ, ಈ ನನ್ನ ವೀಡಿಯೋಸ್ಗಳು ನೋಡ್ತಾ ಇರ್ತೀರ, ಅದು ಯಾಕೆ ಆ ರೀತಿ ಮಲಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸಕ್ಕತ್ತಾಗಿದೆ ಸ್ನೇಹಿತರೆ ಹಾವು ಮಾತ್ರ. ನೋಡಿ, ಇದು ಟೈಲ್ಸ್ ಕಲ್ಲಲ್ಲ, ಇದು ಈ ಬಾತ್ರೂಮ್ಗೆ ಹಳೆ ಕಾಲದಲ್ಲಿ ನಾವು ಶೀಟ್ ಹಾಕ್ತಾ ಇದ್ವಲ್ಲ ಬಾಗ್ಲಿಗೆ, ಆ ಶೀಟ್ ಇದು. ಆರಾಮಾಗಿ ಈ ಜಾಗದಲ್ಲಿ ಕೂತ್ನಿಂತು ಆಯಿತು. ಕೂಲ್ ಕೂಲ್, ಬನ್ನಿ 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 ಬನ್ನಿ, ಏನು ಮಾಡಲ್ಲ ಬನ್ನಿ. ಒಳ್ಳೆ ಒಳ್ಳೆ ಜಾಗಕ್ಕೆ ನಿಮ್ಮನ್ನ ಇಲ್ಲೇ ನಿಯರೆಲ್ಲ ಒಂದು ಸೂಟೇಬಲ್ ನೇಚರ್ಗೆ ಯೂಸ್ ಮಾಡಿಬಿಡ್ತೀನಿ, ಏನು ತಲೆ ಕೆಡ್ಸ್ಕೊಬೇಡಿ. ಇಲ್ಲಿ ಮನೆಯೆಲ್ಲ ತುಂಬ ಜನ ಮನೆ ಮಕ್ಕಳು ಇದಾರಲ್ಲ, ಅದರಿಂದ ಭಯಕ್ಕೆ ನಿಮ್ಮನ್ನ ಹಿಡಿಸ್ತಾವ್ರಷ್ಟೆ. ಬನ್ನಿ, ಒಂದು ಒಳ್ಳೆ ಜಾಗ ಕರ್ಕೊ ಮೇಲ್ಗಡೆ ತೋರಿಸಿ ಯಾರು ನೋಡಿ.
ಹಿಂದ್ಗಡೆ ಹುಡ್ ಮಾರ್ಕ್ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಹುಡ್ ಮಾರ್ಕು. ಕನ್ನಡಿ ಅಂತೀವಲ್ಲ, ಹುಡ್ ಮಾರ್ಕಲ್ಲಿ ವೆಂಕಟರಮಣ ಸ್ವಾಮಿಗೆ ನಾವು ಏನು ನಾಮ ಮಡಗಿರ್ತೀವಿ ಆ ಶೇಪಲ್ಲಿ ಇದೆ ಇದು. ಕನ್ನಡಿ ಇಲ್ಲ, ಇದು ವಿ ಶೇಪಲ್ಲಿ ಐತೆ ಸ್ವಲ್ಪ. Cool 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 cool. ಸೊಳ್ಳೆ ಕಷ್ಟ ಐತಿ ಇಲ್ಲಿ.
ಇದು ನಾಗರ ಕಣಮ್ಮ ಇದು.
6 ಅಡಿ ಐತೆ ಸ್ನೇಹಿತರೆ.
ಆ ಹೊಸದು ಆಡಿಲ್ಲ.
6 ಅಡಿ.
ಏ ಸರಳ ಆಯ್ತಿಂದ ಅದೇ.
ಸಾಕು ಸಾಕು ಬಿಡಿ. ಹಾಂ
ಏ ನೋಡಪ್ಪ ಇದು.
ಕೊಡಿ.
ಹಾಂ ಸರಿ.
ಅಯ್ಯೋ, ಎಂತ ಪಾಂಸುಡೆ
ಹಾಂ.
ಹ್ಯಾಪಿ, ನೀವು ಎಡಿಸ್ತೆ ಸುಡಿ ಬುವ ತಿನ್ಕ ಉಂಟೆ ಆಯ್ಬಿಡಿ.
ಹಾವುಗಳಿಲ್ಲ ಅಂದ್ರೆ ನೀವು ಮನೇಲಿ ಇರೋಕ್ಕಾಗಲ್ವಲ್ಲ.
మాట్లాడుతా ఉన్నాడు స్నేహము. బై వాళ్ళు మాట్లాడుతా ఉన్నారు.
ಮಾಡ್ಲು ಬೇರೆ ಅವ್ರ ಹತ್ರ.
ನಾನು ಆಮೇಲೆ ಬಂದೆ, ಇಷ್ಟೊತ್ತಲ್ಲಿ ಯಾಕಪ್ಪ ನೋಡ್ತೀನಿ.
పైన ఇది ఉంది, నాగపామే ఇది.
నేను రెండుసార్లు చూసి ఆ పక్క ఒకసారి, ఈ పక్క ఒకసారి.
ಇಲ್ಲಿ ಪೈಪಲ್ಲಿ ನೀರಿನ ಪೈಪಲ್ಲಿ ಏನ್ ಸೌಂಡ್ ಬಂತು ಗೊತ್ತಾ ಮೊನ್ನೆ?
ಯಾವ ಪುಡಿ ಅದು?
ಇನ್ನ ಅವೇ.
ಇರೋದು ಇರ್ಲಿ ಬಿಡು, ಹೆಂಗೋ ಕಣ್ ಕಾಣಿಸಿದ್ ಹೋಯ್ತಾ ಇರ್ಲಿ ದೂರ ಅಲ್ವಾ ಅಣ್ಣ? ಅಯ್ಯೋ, ಎರಡನೇ ಇದೇ ತರದ್ದು.
ಒಂದು ಸಿಸರ್ ಕೊಡಿ, ಹೋಲ್ ಮಾಡೋಣ.
ಕತ್ರಿ.
ಹೆಂಗೆ ನೋಡಿದ್ರು ಅದು? ಅಲ್ಲಿಗೆ ಹೆಂಗೆ ಹೋಯ್ತು ನಿಮ್ಮ ಕಣ್ಣು?
ಅವರು ಮಾಡಿ ಮೇಲಿಂದ ನೋಡಿದ್ರಣ್ಣ.
ಅವ್ರ ಮನೆ ಮೇಲೆ ಅವರೆಲ್ಲ
ಯಾರು ನೀವು ನೋಡೋರು ಮಾಡಿ ಮೇಲಿಂದ? ಹಾಂ ಹಾಂ. ಒಂದು ಸತಿ ಬಂದಾಗ ಇದೇ ಮಿಸ್ ಆಗಿತ್ತಲ್ವಾ?
ಒಂದ್ಸತಿ ಮಿಸ್ ಆಗಿತ್ತು ಅಲ್ಲಿ ಒಳಗಡೆ ನೀವು ಹೋದಾಗ. ಇನ್ನೊಂದ್ಸತಿ ಬಂದು ಇನ್ನೊಂದು ಹಿಡಿದಿದ್ರಲ್ಲ ಇಲ್ಲಿ.
ಅಂದರೆ ಈ ಹಾವುಗಳು ಏನು ಗೊತ್ತಾ, ಎಲ್ಲಿಂದನೂ ಬಂದಿರಲ್ಲ, ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿರ್ತವೆ. ಅದು ಇಲ್ಲೇ ಓಡಾಡ್ಕೊಂಡು ನಮ್ಮ ಮನೆ ಸುತ್ತ ಇಲಿಗಳು ಕಪ್ಪೆಗಳು ಏನು ಕಿಮಿಕೀಟ ಇರ್ತವೆ ಅದನ್ನು ತಿನ್ಕೊಂಡು ಆರಾಮಾಗಿರ್ತವೆ. ಈ ಕಣ್ಣು ಕಾಣಿಸ್ಕೊಂಡಾಗ ಭಯ, ಮಕ್ಕಳು ಭಯ, ಮನೆ ಮನೆ ಐತಂದ್ರೆ ಭಯ ಅಲ್ವಾ?
ಅವ್ರ ಮನೆ ಒಳಗಡೆ ಮಕ್ಳು ಇರ್ತದೆ ಅಂದ್ರೆ ಅಷ್ಟೇ.
ಮಕ್ಕಳು ಭಯ ಅಲ್ವಾ ನಿಮಗೆ?
ಮಕ್ಳುಗಳ್ದೆ ಭಯ, ಇನ್ನೇನಿಲ್ಲ.
ಅದಕ್ಕೆ ಇವಾಗ ಇಡಿಸ್ತಾ ಇಲ್ರಣ್ಣ, ದೊಡ್ಡ ಸುಮ್ಮನೆ ಹೊಂಟೋಯ್ತು ಅಂತ ನಾವು ಒಂದು 20 ನಿಮಿಷ ಅರ್ಧ ಗಂಟೆ ನೋಡಿದ್ವು, ಹೋಯ್ತಾ ಇಲ್ಲ.
ಹಾಂ,
ಇನ್ನು ಮಕ್ಕಳು ಬೇರೆ ಅಂದ್ಬಿಟ್ಟು ಇಡ್ಸಿ ನಿಮ್ಗೆ ಕರ್ಸ್ಬಿಟ್ಟಿದ್ದಣ್ಣ.
ಅದು ಸ್ವಲ್ಪ ಭಯಕ್ಕೆ ಅಂತ ನೀವು ಇದು ಮಾಡಿದ್ರಿ.
ಅದು 3 ದಿವಸ ಇತ್ತು ಫಸ್ಟ್ ಹಿಡ್ದಾಗ.
ಹ್ಞೂ ಹ್ಞೂ.
ಫಸ್ಟ್ ಹಿಡಿದ್ರಲ್ಲ, 3 ದಿವಸ ಇತ್ತದು.
ಹಾಂ, ಸಖತ್. ಹೆಸರು ಹೇಳಿ?
ವಿಜಯ್,
ವಿಜಯ್. ಏರಿಯಾ?
ಚಾಮುಂಡೇಶ್ವರಿ ಬಡಾವಣೆ.
ಚಾಮುಂಡೇಶ್ವರಿ ಬಡಾವಣೆ.
ಚೆನ್ನಾಗಿತ್ತು. ನಮ್ಗೇನಿಸ್ತು, ಭಯ ಆಗಿತ್ತು. ಇವಾಗ ನೋಡಿ ಅರ್ಧ ಗಂಟೆ 1 ಅವರ್ ನಮಗೆ ಹೊಂಟ.
ಹಾಂ,
ಅದು ನನ್ನ ಮಕ್ಕಳು ತಿರುಗ್ತಾ ಇರ್ತಾರೆ, ಎಲ್ಲ ಓಡ್ತಾರೆ ಬರ್ತಾರೆ, ಭಯ.
ಅದು ಹೋದ್ ಸರಿ ಹಿಡ್ದು.
ಏನಿಲ್ಲ ಏನಿಲ್ಲ ಅಣ್ಣ, ನಮ್ಮ ವಿಡಿಯೋಸ್ ನೋಡ್ತೀರಲ್ಲ, ಹಿಡ್ಕೋಗೋದು ಕಾಡಿಗೆ ಬಿಡೋದೆಲ್ಲ ನೋಡಿದ್ದೀರಲ್ಲ, ಖುಷಿ ಆಯ್ತದ ಆ ವಿಡಿಯೋ ನೋಡಿದಾಗ?
ತಗೊಂಡೋಗೆಲ್ಲ ಬಿಟ್ರಲ್ಲ ನೀವೇ ಇದು ನೋಡಿ ನೋಡಿ.
ಒಂದು ಒಳ್ಳೆ ಫೀಲ್ ಆಯ್ತದೆ, ತಗೋ ಕಾಡಿಗೆ ಬಿಟ್ಟು ಪರವಾಗಿಲ್ಲಪ್ಪ.
ಹಾಂ, ನಮ್ಗೆ ಹೇಗೋ ಸಮಾಧಾನ ಆಯ್ತು ಇವಾಗ. ಅಲ್ಲ, ನಮ್ಮ ರೂಮ್ ಪಕ್ಕನೇ ಬಂದ್ಬಿಟ್ಟು ಅದು ಕಾಂಪೌಂಡ್ ಹತ್ತದೆ, ಮನೆಗೆ ಬಂದಂಗಿನ ದಿನ ಎಲ್ಲಿಂದಾರ ಬಂದ್ಬಿಡ್ತದೆ ಸರೌಂಡಿಂಗ್ ಅಲ್ಲಿ.
ಹೌದೌದು. ಸ್ವಲ್ಪ ಸುತ್ತ ನಿಮ್ಮ ಮನೆ ಅಕ್ಕಪಕ್ಕ ಸ್ವಲ್ಪ ನೀವೇ ಕ್ಲೀನ್ ಮಾಡ್ಕೋಬೇಕು. ಇಲಿ ಕಪ್ಪೆ ಓಡಾಡ್ದಿರಂಗೆ ಬರ್ದಿರಂಗೆ ನೋಡ್ಕೋಬೇಕು. ಕಿವಿ ಕಪ್ಪೆಗಳು ಅವಾಯ್ಡ್ ಆದರೆ ನಿಮ್ಗೆ ಹಾವುಗಳು.
ಅವೇ ಅದ್ರ ತಿನ್ನಂಗೆ ಓಡೋದು.
ಹೌದು ಅಣ್ಣ, ನಿಮ್ಮ ಹೆಸರು?
ಕೃಷ್ಣಪ್ಪ ಅಂತ.
ಕೃಷ್ಣಪ್ಪ ಅಂತನಾ? ಓಕೆ.
ಪಟಾಣಿ ನೋಡು ಅವ ಹೆಂಗದೆ.
ಅವ್ರು ದಿನೇಶ್ ಅವರು ಅವ್ರು ತೋರಿಸಿದ್ದು.
ಹಾಂ, ಏ ಓಡಾಡ್ಬೇಡ. ಸ್ನೇಹಿತರೆ, ನಮ್ಮ ಚಾಮುಂಡೇಶ್ವರಿ ಶಿಷ್ಯನಲ್ಲಿ ಸಂರಕ್ಷಣೆ ಮಾಡಿದಂಥ ಹಾವುಗಳು ರಿಲೀಸ್ ಕೂಡ ಆಯಿತು. ಮತ್ತು ಎಲ್ಲರಿಗೂ ಜಯ ಆಂಜನೇಯ.